ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಯುಗಾದಿ ಹಬ್ಬಕ್ಕೆ ಒಂದು ಹಾಡು, ಎಸ್.ಎಸ್. ಲಕ್ಷ್ಮೀನಾರಾಯಣ್ ಭಟ್ ಅವರ ರಚನೆ ಹಾಡು. ಯಾವುದಂದ್ರೆ, ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. ಹಾಡೆಂದು ಕೋಗಿಲೆನ ಕೂಗಿ ಕರೆದಾರು, ಹಾಡೆಂದು ಕೋಗಿಲೆಯ ಕೂಗಿ ಕರೆದಾರು. ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು, ಮಾವಿನ ಚಿಗುರನ್ನ ತಿನ್ನಲು ಕೊಟ್ಟಾರು. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. ಏನೋ ನಿರೀಕ್ಷೆ ಸೃಷ್ಟಿಯಲ್ಲೆಲ್ಲ, ಹೂಗಳ ಪರೀಕ್ಷೆ ದುಂಬಿಗಳಿಗೆಲ್ಲ. ಏನೋ ನಿರೀಕ್ಷೆ ಹೂಗಳಿಗೆಲ್ಲ, ಹೂಗಳ ಪರೀಕ್ಷೆ ದುಂಬಿಗಳಿಗೆಲ್ಲ. ಬಂದಾನೋ ವಸಂತ ಬಂದಿಗಳೇ ಎಲ್ಲ, ಬಂದಾನೋ ವಸಂತ ಬಂದಿಗಳೇ ಎಲ್ಲ. ಹೊಸ ಬಯಕೆ ಹೊಸ ಹಾಲೆ ರುಚಿ ರುಚಿ ಬೆಲ್ಲ, ಹೊಸ ಬಯಕೆ ಹೊಸ ಹಾಲೆ ರುಚಿ ರುಚಿ ಬೆಲ್ಲ. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಹೊಸ ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. ಏನಿದೆಯೋ ಇಲ್ಲವೋ ಆಸೆ ಒಂದುಂಟು, ಏನಿದೆಯೋ ಇಲ್ಲವೋ ಆಸೆ ಒಂದುಂಟು. ಬಾನಿನಲ್ಲಿ ಹೊಸ ಸೂರ್ಯ ಬರುವ ಮಾತುಂಟು, ಬಾನಿನಲ್ಲಿ ಹೊಸ ಸೂರ್ಯ ಬರುವ ಮಾತುಂಟು. ಸಂಜೆಯಲ್ಲಿ ಮಿಂಚಿರಲು ಅಂಚುಗಳ ಬಣ್ಣ, ಸಂಜೆಯಲ್ಲಿ ಮಿಂಚಿರಲು ಅಂಚುಗಳ ಬಣ್ಣ. ಕಪ್ಪಾದರೂ ಮುಗಿಲು ಜರಿಶಿರೆಯಣ್ಣ, ಕಪ್ಪಾದರೂ ಮುಗಿಲು ಜರಿಶಿರೆಯಣ್ಣ. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವರ್ಷ ಯಾರು ತಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. ನೆನಪುಗಳ ಜೋಲಿಯಲ್ಲಿ ತೂಗುವುದು ಮನಸ್ಸು, ನೆನಪುಗಳ ಜೋಲಿಯಲ್ಲಿ ತೂಗುವುದು ಮನಸ್ಸು. ಕಟ್ಟುವುದು ಮಾಲೆಯಲ್ಲಿ ಹೊಸ ಹೊಸ ಕನಸು, ಕಟ್ಟುವುದು ಮಾಲೆಯಲ್ಲಿ ಹೊಸ ಹೊಸ ಕನಸು. ನನಸಾಗದಿದ್ದರೂ ಕನಸಿಗಿದೆ ಘನತೆ, ನನಸಾಗದಿದ್ದರೂ ಕನಸಿಗಿದೆ ಘನತೆ. ತೈಲ ಯಾವುದೇ ಇರಲಿ ಉರಿಯುವುದು ಹಣತೆ, ತೈಲ ಯಾವುದೇ ಇರಲಿ ಉರಿಯುವುದು ಹಣತೆ. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು.
ಹಾಡೆಂದು ಕೋಗಿಲಿನ ಕೂಗಿ ಕರೆದಾರು, ಹಾಡೆಂದು ಕೋಗಿಲೆನ ಕೂಗಿ ಕರೆದಾರು, ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು. ಹೊಸ ವರ್ಷ ಬಂದಂತೆ ಯಾರು ಬಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರು. Thank you, thank you. ಪ್ರಕೃತಿಯ ನಿಯಮವಾಗಿಯೇ ಎಲ್ಲ ನಡೆದು ಪ್ರಕೃತಿಯಲ್ಲಿಯೇ ಬದಲಾವಣೆ ಆಗುವುದೇ ಹೊಸ ವರ್ಷ, ಹೊಸ ವರ್ಷದ ಯುಗಾದಿ ಅಂತ. ಯುಗಾದಿ ಅಂದರೆ ಹೊಸ ವರ್ಷ ಆರಂಭ ಅಂತ. Yes, okay, thank you, thank you. ಆನಂದವಾಗಿ ಇರೋಣ ಎಲ್ಲರೂ.